ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸರ್ಕಾರಿ ನಿವೃತ್ತ ನೌಕರರ ಬೇಡಿಕೆಗಳು ಇನ್ನೂ ಈಡೇರಿಲ್ಲ. ರಾಜ್ಯ ಸರ್ಕಾರದ ಬಗ್ಗೆ ನಿವೃತ್ತ ನೌಕರರ ತೀವ್ರ ಅಸಮಾಧಾನ. ಕರ್ನಾಟಕ ರಾಜ್ಯ ಸರ್ಕಾರವು ನಿವೃತ್ತ ಸರ್ಕಾರಿ ನೌಕರರ ಪ್ರಮುಖ ಮೂರು ಬೇಡಿಕೆಗಳನ್ನು ಇದುವರೆಗೂ ಈಡೇರಿಸಿಲ್ಲವೆಂದು ನಿವೃತ್ತ ನೌಕರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ನಗರದಲ್ಲಿ ನಡೆದ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿಯವರು ಮಾತನಾಡಿ, ಇತ್ತೀಚೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿ ಇದಕ್ಕೆ ಮುಖ್ಯಮಂತ್ರಿಗಳನ್ನು ಹಾಗೂ ಉಪಮುಖ್ಯಮಂತ್ರಿಗಳನ್ನು ಆಹ್ವಾನಿಸಲಾಗಿತ್ತು. ಆದರೆ ಅವರುಗಳು ದೆಹಲಿ ಪ್ರವಾಸದಲ್ಲಿದ್ದ ಕಾರಣ ಹಾಜರಾಗಲಿಲ್ಲ. ಇದರಿಂದಾಗಿ ನಿವೃತ್ತ ನೌಕರರ ಬೇಡಿಕೆಗಳನ್ನು ಒಳಗೊಂಡ ಮನವಿ ಪತ್ರವನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ನೀಡಲಾಯಿತೆಂದು ತಿಳಿಸಿದರು. ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮತ್ತೊಮ್ಮೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಬಗ್ಗೆ ಚರ್ಚಿಸುವರೆಂದು ಹೇಳಿದರು. ಸಂಘದ ಮಾಸಿಕ ಸಭೆಗೆ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ತಮ್ಮ ಕುಂದುಕೊರತೆಗಳನ್ನು ನಿವಾರಿಸಿಕೊಳ್ಳುವುದರ ಜೊತೆಗೆ ಅನೇಕ ಉಪಯುಕ್ತ ಮಾಹಿತಿಗಳನ್ನು ಪಡೆದುಕೊಳ್ಳಬೇಕೆಂದು ಕೋರಿದರು. ಸಭೆಯಲ್ಲಿ ಡೆಕ್ಕನ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಜಹನ್ನವೀರವರು ಮಧುಮೇಹ ಹಾಗೂ ರಕ್ತದ ಒತ್ತಡ ವಿಷಯದ ಬಗ್ಗೆ ಮಾತನಾಡಿ, ಇದರ ಲಕ್ಷಣಗಳು, ಆಗುವಂತಹ ದುಷ್ಪರಿಣಾಮಗಳು, ಕೈಗೊಳ್ಳಬೇಕಾದ ಮುಂಜಾಗೃತಾ ಕ್ರಮಗಳು, ವೈದ್ಯಕೀಯ ಚಿಕಿತ್ಸಾ ಕ್ರಮಗಳ ಬಗ್ಗೆ ವಿವರಿಸಿದರು. ಸಭಿಕರು ಕೇಳಿದ ಪ್ರಶ್ನೆಗಳಿಗೆ ಸೂಕ್ತ ರೀತಿಯಲ್ಲಿ ಉತ್ತರಿಸಿದರು. ಜಿಲ್ಲಾ ಸಂಘದ ಉಪಾಧ್ಯಕ್ಷರಾದ ಚೌಡಪ್ಪ, ಗೋಪಾಲರೆಡ್ಡಿರವರುಗಳು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಶ್ರೀ ಸಾಯಿಬಾಬಾ ಗಾಯನ ತಂಡದ ಕಲಾವಿದರಿಂದ ಗಾಯನ ಕಾರ್ಯಕ್ರಮ ನಡೆಯಿತು. ಸಭೆಯ ಆರಂಭದಲ್ಲಿ ಇತ್ತೀಚೆಗೆ ನಿಧನರಾದ ಸಂಘದ ಹಲವು ಸದಸ್ಯರ ಹಾಗೂ ಅಹಮದಾಬಾದಿನ ವಿಮಾನ ದುರಂತದಲ್ಲಿ ನಿಧನರಾದವರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು. ಸಂಘದ ಕಾರ್ಯದರ್ಶಿ ಎಸ್ ಆಂಜನಪ್ಪ ಸ್ವಾಗತಿಸಿ ಉಪಾಧ್ಯಕ್ಷರಾದ ಎಎಸ್ ರಾಮಚಂದ್ರಮೂರ್ತಿ ನಿರೂಪಿಸಿದರು. ಸಿಎನ್ ವೆಂಕಟಾಚಲಪತಿ ವಂದಿಸಿದರು.
ಹಾಗೂ ನನ್ನ ಪ್ರೀತಿಯ ನಿವೃತ್ತಿ ಬಂಧುಗಳೇ, ಈ ದಿನ 11 ಗಂಟೆಯಿಂದ ಇದುವರೆಗೂ ಅನೇಕ ಕಾರ್ಯಕ್ರಮಗಳನ್ನು ತಾವು ವೀಕ್ಷಿಸಿದರೆ, ಈಗ ಸಂಘಕ್ಕೆ ಸಂಬಂಧಪಟ್ಟ ಒಂದು ನಾಲ್ಕೈದು ನಾಲ್ಕು ವಿಚಾರಗಳನ್ನು ತಮ್ಮ ಮುಂದೆ ಮಂಡಿಸ್ತೀನಿ ಸರ್. ಒಂದನೇದು ನೌಕರರ ಕುಂದುಕೊರತೆಗಳು. ನೌಕರರ ಕುಂದುಕೊರತೆಗಳು ಏನಾದರೂ ಇದ್ರೆ ನೀವು ಹೇಳಬಹುದು ಸರ್.
ಸರ್, ಬ್ಯಾಂಕ್ ಅಲ್ಲಿ ಪಾಸ್ಬುಕ್ ಎಂಟ್ರಿ ಮಾಡ್ಕೊಡ್ತಾ ಇಲ್ಲ.
ಅದು ಹೇಳ್ತೀನಿ, ಅದು ಹೇಳ್ತೀನಿ.
ಮಿಷಿನ್ ಅಲ್ಲಿ.
ನೌಕರರ ಮೂರು ಪ್ರಮುಖ ಬೇಡಿಕೆಗಳು ಇನ್ನೂ ಈಡೇರಿಲ್ಲ.
ಅದಕ್ಕಾಗಿ ನಾವು ಬೆಂಗಳೂರು ಅರಮನೆ ಮೈದಾನದಲ್ಲಿ ದೊಡ್ಡ ಸಮಾವೇಶವನ್ನೇ ಮಾಡಿದ್ವಿ. ಆವತ್ತು ಸಿದ್ದರಾಮಯ್ಯನವರು, DK Shivakumar ಅವರು ಆ ಸಮಾರಂಭಕ್ಕೆ ಬರಲಿಲ್ಲ. ಅವರು ಡೆಲ್ಲಿ ಪ್ರವಾಸದಲ್ಲಿ ಇರೋದ್ರಿಂದ ಅವತ್ತು ಅವರು ಬರಲಿಲ್ಲ. ನಾವು ಅವರಿಗೆ ಅವರ ಪರವಾಗಿ ನಾವು ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೂ ಕೂಡ ನಮ್ಮ ಮೂರು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಆದ್ದರಿಂದ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ತಿರುಗಿ ಪತ್ರವನ್ನು ಬರೆದಿದ್ದಾರೆ. ಯಾರಿಗೆ? ಮುಖ್ಯಮಂತ್ರಿಗಳಿಗೆ. ಸಮಯ ನಾವು ನಿಮಗಾಗಿ ನೀವು ಕೊಟ್ಟಿರೋ ಪ್ರಕಾರನೇ ನಾವು ಸಮ್ಮೇಳನ ಅರಮನೆ ಮೈದಾನದಲ್ಲಿ ಸಮಾವೇಶ ಮಾಡಿದ್ವಿ, ತಾವು ಬರಲಿಲ್ಲ. ಆದ್ದರಿಂದ ನಮಗೆ ಅವಕಾಶ ಕೊಡಿ, ನಮಗೆ ನೀವು ಚರ್ಚೆ ಮಾಡೋದಕ್ಕೆ ನಮಗೆ ಸಮಯ ಕೊಡಿ, ಹೇಳ್ಕೊಡಿ ಅಂತ ಕೇಳಿದ್ದಾರೆ. ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಅವರು ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿದ್ದಾರೆ. ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅನ್ನೋದನ್ನು ಅವರು ತಿಳಿಸಿದಾಗ ನಾನು ನಿಮಗೆ ತಿಳಿಸುತ್ತೇನೆ ಸರ್. DA Canara ಬ್ಯಾಂಕಿಗೆ DA ಆಗಿದೆ. SBIನವರು ಇನ್ನೂ DA ಮಾಡಿಲ್ಲ. ಈ ತಿಂಗಳ ನಾವು ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿದ್ದಕ್ಕೆ ಈ ತಿಂಗಳ 25 ಒಳಗಾಗಿ ನಾವು DA 5 ತಿಂಗಳ DA ನಿಮ್ಮ ಖಾತೆಗಳಿಗೆ ಹಾಕ್ತೀವಿ, ಜೂನ್ ತಿಂಗಳಲ್ಲಿ ಆ ಸಂಬಳಕ್ಕೆ ಸೇರಿಸಿ ಅಂತ ಮ್ಯಾನೇಜರ್ ಅವರು ಹೇಳಿದ್ದಾರೆ. ಈ ತಿಂಗಳ ಪಿಂಚಣಿ ಬರುವ ಒಳಗಾಗಿ ನಮ್ಮ ಅರಿಯರ್ಸು ಮತ್ತು ವೇತನಕ್ಕೆ ಸೇರ್ಕೊಳ್ಳುತ್ತೆ ಸರ್. ತಿರುಗಿ 22-24ರ ಅವಧಿಯಲ್ಲಿ ನಿವೃತ್ತರಾಗಿ ಅಪಾರವಾಗಿ ಅವರಿಗೆ ಆಗಿರೋ ನಷ್ಟವನ್ನ ಸರಿಪಡಿಸಿಕೊಡಿ ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಅನೇಕ ಸಲ ನಾವು ಕೇಳ್ತಾ ಇದ್ರು ಕೂಡ ಅವರ ಬೇಡಿಕೆಗಳು ಕೂಡ ಇನ್ನೂ ಈಡೇರಿಲ್ಲ. ನಮ್ಮ ಮೂರು ಬೇಡಿಕೆಗಳ ಜೊತೆಯಲ್ಲಿ ಅವರ ಬೇಡಿಕೆಯನ್ನು ಕೂಡ ನಾವು ಮಂಡಿಸ್ತೀವಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ. ಅವ್ರಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ನಾನು ತಮ್ಮಲ್ಲಿ ಕೋರ್ಕೊಳ್ತೀನಿ ಸರ್. ಅದೇ ರೀತಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಘ ಚಿಂತಾಮಣಿ ತಾಲೂಕಿನ ಸಂಘ ಚೆನ್ನಾಗಿ ನಡೀತಾ ಇದೆ ಅನ್ನೋದು ನಾವು ಇಲ್ಲಿ ಏನು ಕಾರ್ಯಕ್ರಮ ಮಾಡಿದ್ದೀವಿ ಈ ಎಲ್ಲ ಮಾಹಿತಿಯನ್ನು ನಾವು ರಾಜ್ಯಕ್ಕೆ ಕಳಿಸ್ತೀವಿ. ರಾಜ್ಯಾಧ್ಯಕ್ಷರು ಎಲ್ಲ ಕಡೆ ಹೇಳ್ಕೊಳ್ತಾ ಇದ್ದಾರೆ, ಚಿಂತಾಮಣಿಯಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ, ಸಂಘ ದೃಢವಾಗಿದೆ ಅಂತ ಅವರು ಎಲ್ಲ ಕಡೆ ಹೇಳ್ಕೊಳ್ತಾ ಇದ್ದಾರೆ. ಆದ್ರಿಂದ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಯಾಕಂದ್ರೆ 1100 ಜನ ಸದಸ್ಯರಾಗಿದ್ದೀರ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಬಂದು ತಮ್ಮ ಅಮೂಲ್ಯ ಸಲಹೆಗಳನ್ನು ಕೂಡ ನಮಗೂ ಕೊಟ್ಟು ಸಂಘದ ಯಶಸ್ವಿಗಾಗಿ ದುಡಿಬೇಕಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ರಾಜ್ಯ ಸಂಘದ ವತಿಯಿಂದ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಮೊನ್ನೆ ನಡೆದಂಥ ಜಿಲ್ಲಾ ಸಂಘದ ಸಭೆಯಲ್ಲಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆರೋಗ್ಯ ಸಂಜೀವನಿ ಯೋಜನೆ ಬಗ್ಗೆ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಕಡತ ಇದೆ, ಅದು ಫಾಲೋಅಪ್ ಅಲ್ಲಿದೆ. ಅದಾದ ನಂತರ ಮುಂದಿನ ಬೇಡಿಕೆಗಳ ಬಗ್ಗೆ ನಾವು ಕಾರ್ಯಕ್ರಮ ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನ ಭೈರಪ್ಪ ಅವರು ತಿಳಿಸಿದ್ದಾರೆ. ಇನ್ನು ನಮ್ಮ ಉಳಿದಂಥ ಬೇಡಿಕೆಗಳ ಬಗ್ಗೆ ನಮ್ಮ ತಾಲೂಕು ಸಂಘದ ಅಧ್ಯಕ್ಷರು ಮಾತಾಡ್ತಾರೆ. ಅದು ಯಾವಾಗ ರಿಪೀಟ್ ಆಗ್ತಿದ್ರೆ ಅಷ್ಟೊಂದು ಸಮಂಜಸ ಅಲ್ಲ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಕಮ್ಯುಟೇಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ಕಿದೆ. ಈ ರಾಜ್ಯ ಸುಪ್ರೀಂ ಕೋರ್ಟಲ್ಲಿ ಪಂಜಾಬ್ ಮತ್ತು ಹರಿಯಾಣದ ಕೇಂದ್ರ ಸರ್ಕಾರಿ ನೌಕರರು ಒಂದು ವಕಾಲತ್ತನ್ನು ಸುಪ್ರೀಂ ಕೋರ್ಟಲ್ಲಿ ಹಾಕಿದ್ದಾರೆ. ಕೇಸ್ ನಂಬರ್ CMP ಸಂಖ್ಯೆ 2490, ಪ್ರಕರಣ ಸಂಖ್ಯೆ 8222/2024. ಇಲ್ಲಿ ಇದರ ಬಗ್ಗೆ ಈಗಾಗಲೇ ದಾವೆ ಹೂಡಿದ್ದಾರೆ. ದಾವೆ ಹೂಡಿ ಅಲ್ಲಿ ಅವರಿಗೆ ತೀರ್ಪು ಬಂದಿದೆ. 10 ವರ್ಷ 8 ತಿಂಗಳಿಗೆ ಕಮ್ಯುಟೇಷನ್ ಅನ್ನು ಮುಕ್ತಾಯ ಮಾಡಬೇಕು ಅಂತಕ್ಕಂಥ ತೀರ್ಪನ್ನ ಕೇಂದ್ರ ಸರ್ಕಾರದ ಸುಪ್ರೀಂ ಕೋರ್ಟಲ್ಲಿ ಕೇಂದ್ರ ಸರ್ಕಾರದ ನೌಕರರಾಗಿರ್ತಕ್ಕಂಥ ಪಂಜಾಬ್ ಮತ್ತು ಹರಿಯಾಣದ ನೌಕರರಿಗೆ ತೀರ್ಪು ಹೊರಬಂದಿದೆ. 10
ಅಕಾಲ ಮೃತ್ಯುವಿಗೆ ತುತ್ತಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಅವರಿಗೆ ಸನ್ಮಾನ್ಯ ಶ್ರೀ ನಂಜುಂಡಪ್ಪನವರು, ಪಣಸ್ಚೌಡಿನಲ್ಲಿ ಶಿಕ್ಷಕರು, ಮತ್ತು ನಮ್ಮ ಸಂಘದ ಉಪಾಧ್ಯಕ್ಷರಾಗಿದ್ದ ಸನ್ಮಾನ್ಯ ಶ್ರೀ ವೀರಪ್ಪ ರೆಡ್ಡಿ ಅವರ ಶ್ರೀಮತಿಯವರಾಗಿರ್ತಕ್ಕಂಥ ಶಕುಂತಲಮ್ಮನವರು, ಅವರಿಬ್ಬರು ಅಕಾಲಿಕವಾಗಿ ನಿಧನರಾಗಿದ್ದಾರೆ. ಮತ್ತು ಈ ಇತ್ತೀಚೆಗೆ ಗುಜರಾತ್ನಲ್ಲಿ ವಿಮಾನ ಅಪಘಾತದಲ್ಲಿ ಸುಮಾರು 270 ಜನ ಅಕಾಲ ಮೃತ್ಯುವಿಗೆ ತುತ್ತಾಗಿದ್ದಾರೆ ವಿಮಾನ ಅಪಘಾತದಲ್ಲಿ. ಇವರೆಲ್ಲರ ಆತ್ಮಕ್ಕೆ ಶಾಂತಿಯನ್ನು ಕೋರುವ ಸಲುವಾಗಿ ಎಲ್ಲರೂ ಕೂಡ ದಯವಿಟ್ಟು ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡಬೇಕು ಅಂತ.